ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿದ್ರು. ಸೊ that is ಪ್ರತಿಯೊಂದು ಪಾಠಕ್ಕೂ ಏನು ಮಾಡಬೇಕು, ಒಂದು ಘಟಕ ಪರೀಕ್ಷೆಯನ್ನು ಮಾಡಲೇಬೇಕು ಅಂತಕ್ಕಂಥ ಒಂದು ರೂಲ್ಸನ್ನು ಮಾಡಿ ಒಂದು ಸರ್ಕ್ಯುಲರ್ ಬಿಡುಗಡೆ ಆಗಿತ್ತು. ತುಂಬಾ ಜನ ಈಗಿರ್ತಕ್ಕಂಥ ಒತ್ತಡದಲ್ಲಿ ಅವೆಲ್ಲವನ್ನ ಮಾಡ್ಲಿಕ್ಕೆ ಹೋದ್ರೆ ಸೊ ಏನು ಕಲಿಸ್ಬೇಕು ಅದನ್ನ ಕಲಿಸ್ಲಿಕ್ಕೆ ಆಗದೇನೆ ಸಾಕಷ್ಟು ಸಮಯ ವೇಗ ವ್ಯಯ ಆಗುತ್ತೆ ಅಂತಕ್ಕಂಥಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಾಪಕವಾಗಿ ವಿರೋಧವನ್ನ ಆಲ್ಮೋಸ್ಟ್ ಶಿಕ್ಷಕರ ವಲಯದಲ್ಲಿ ಅದು ವ್ಯಕ್ತ ಆಗ್ತಾ ಇತ್ತು. ಈಗ ಅದೇ ಸುತ್ತೋಲೆಗೆ ತಿದ್ದುಪಡಿಯನ್ನ ಮಾಡಿದ್ದಾರೆ. That is lesson based assessment ಅಂತ, ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಂತ ನೀವೇನು ಹೇಳ್ತೀರಾ ಅದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಸೊ ಏನ್ ಕರೆಕ್ಷನ್ ಮಾಡಿದ್ದಾರೆ ತಿದ್ದುಪಡಿ ಅದೇ ಒಂದು ಸರ್ಕ್ಯುಲರ್ಗೆ ಇಲ್ಲಿ ಅಂದ್ರೆ ಅಂಕಗಳನ್ನ ಕಡಿಮೆ ಮಾಡಿದ್ದಾರೆ. ಇಪ್ಪತ್ತೈದು ಅಂಕಗಳಿಗೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿ ಅಂತ ಹೇಳಿದ್ರು. ಅದು ಅಲ್ಲದೆ D S C R T website ಅಲ್ಲಿ ಆ ಒಂದು ಕ್ವಶನ್ ಪಿ ಡಿ ಎಫ್ ಮತ್ತೆ ವಿತ್ ಕೆ ಆನ್ಸರ್ಸ್ ಅನ್ನ ಅವರೇ ಅಲ್ಲಿ ಅಪ್ಲೋಡ್ ಮಾಡಿದ್ರು. ಅಂಡ್ ವಿತ್ ಬ್ಲೂ ಪ್ರಿಂಟ್ ಕಾಪಿಯನ್ನು ಎಲ್ಲವನ್ನ ಸೇರಿ ಅವರು ನೋಡಿ ಏನ್ ಹೇಳ್ತಾರೆ ಇಲ್ಲಿ ಸಬ್ಜೆಕ್ಟ್ ಕಡೆ ನೋಡೋ ಮೊದಲು. ಸೊ ತಿದ್ದುಪಡಿ ಸುತ್ತೋಲೆ ಅಂತ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ ಸೊ ಸ್ಟೇಟ್ ಸಿಲೆಬಸ್ ಸ್ಕೂಲ್ ಅಂತ ನಾವೇನ್ ಕರಿತೀವಿ, ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಿದ್ಧಪಡಿಸಿರ್ತಕ್ಕಂಥ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿಯನ್ನ, that is lesson based assessment ಅಂತ ಹೇಳ್ತೀವಿ, ಆ ಒಂದು ಪ್ರಶ್ನೆ ಕೋಟಿಯನ್ನ ಬಳಸಿ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ಸಾಧಿಸುವ ಕುರಿತು ಅಂತ ಇದೆ. ಮುಂಚೆ ಬಿಟ್ಟಿದ್ರು, ಇಪ್ಪತ್ತೈದು ಮಾರ್ಕ್ಸ್ಗೆ ಮಾಡಿ ಅಂತ ಹೇಳಿದ್ರು. ಈಗ ಆ ಒಂದು ಅಂಕಗಳನ್ನ ಕಡಿಮೆ ಮಾಡಿದ್ದಾರೆ. ಅದನ್ನ ಹೇಳ್ತೀನಿ ನಾನು ಮುಂದೆ ಈಗ. ಸೊ here we go. ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಪಠ್ಯಕ್ರಮದ ಶಾಲೆಗಳ ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳ ಕಲಿಕೆಯನ್ನು ಸಾಧಿಸಲು ಹಾಗೂ ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಲು ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿಯನ್ನು ಸಿದ್ಧಪಡಿಸಿ D S C R T ವೆಬ್ಸೈಟ್ನಲ್ಲಿ ಅಳವಡಿಸಲಾಗಿದೆ. ಸದರಿ ಪ್ರಶ್ನೆ ಕೋಟಿಯ ಬಳಕೆ, ಅನುಷ್ಠಾನ, ಮೇಲ್ವಿಚಾರಣೆ ಮತ್ತು ಅನುಪಾಲನೆ ಸಂಬಂಧ ಉಲ್ಲೇಖಿತ ಒಂದರ ಸುತ್ತೋಲೆಯ ಮೂಲಕ ಮಾರ್ಗದರ್ಶನವನ್ನು ನೀಡಲಾಗಿದೆ. ಸೊ ಫಸ್ಟ್ ಬಿಡುಗಡೆ ಆಗಿದ್ದು ಅದು ಮೊದಲನೇ ಸರ್ಕ್ಯುಲರ್, ಅದು ಅಲ್ಲಿ ಮಾಡಬೇಕು ಅಂತ ಹೇಳಿದ್ರು. ಡಿ ಎಸ್ ಸಿ ಆರ್ ಟಿಲಿ ನಾವೇ ಅಪ್ಲೋಡ್ ಮಾಡ್ಬಿಡ್ತೀವಿ. ಅಲ್ಲಿ ನಿಮಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಕ್ವಶನ್ಸನ್ನು ಫಿಲ್ಟರ್ ಮಾಡಿ ಮಾಡ್ಲಿಕ್ಕೆ ಅವಕಾಶ ಇತ್ತು ಅಲ್ಲಿ ಅಷ್ಟು ಪ್ರಶ್ನೆಗಳಲ್ಲಿ. ಸೊ ಈಗ ಮುಂದುವರೆದಂತೆ ಹೇಳ್ತಾರೆ, ಉಲ್ಲೇಖ ಎರಡರಂತೆ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ನೀಡಿದ ಮಾರ್ಗದರ್ಶನದಂತೆ ಸುತ್ತೋಲೆಗೆ ಈ ಕೆಳಕಂಡಂತೆ ತಿದ್ದುಪಡಿ ಮಾಡಲಾಗಿದ್ದು ಉಳಿದಂತೆ ಎಲ್ಲಾ ಅಂಶಗಳು ಯಥಾವತ್ತಾಗಿರುತ್ತವೆ. ಅಂದ್ರೆ ಎಲ್ಲವನ್ನ ಕಂಪ್ಲೀಟ್ ಆಗಿ ತಿದ್ದುಪಡಿ ಮಾಡಿಲ್ಲ, ಈ ಮಾರ್ಕ್ಸ್ಗೆ ಸಂಬಂಧಪಟ್ಟದನ್ನ ಒಂದಷ್ಟು ಕರೆಕ್ಷನ್ ಮಾಡಿದ್ದಾರೆ. ಸೊ what is there, ಏನಿದೆ ಆಗಿದ್ರೆ ಇಲ್ಲಿ? ಸೊ ಒಂದರಿಂದ ಐದನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಹತ್ತು ಅಂಕಗಳಿಗೆ ಲಿಖಿತ ಹಾಗೂ ಐದು ಅಂಕಗಳಿಗೆ ಮೌಖಿಕ, ಅಂದ್ರೆ ಒಟ್ಟು ಹದಿನೈದು ಅಂಕಗಳಿಗೆ ಎಲ್ಲಾ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು. ಅಂದ್ರೆ ಅವೈಜ್ಞಾನಿಕವಾಗಿ ಪ್ರಶ್ನೆ ಪತ್ರಿಕೆಯನ್ನು ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮಾರ್ಕ್ಸ್ ಅನ್ನ ಕಡಿಮೆ ಮಾಡಿದರೆ, ಟ್ವೆಂಟಿ ಫೈವ್ ಮಾರ್ಕ್ಸ್ ಇತ್ತು ಅದು, ಈಗ ಅದನ್ನ ಫಿಫ್ಟೀನ್ ಮಾರ್ಕ್ಸ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಅದು ಹೇಗೆ ಪ್ರಿಪೇರ್ ಮಾಡಬೇಕು ಕ್ವಶನ್ ಪೇಪರ್ ಅನ್ನ? Ten marks for written exam, five marks for oral exa exam. So ಹೀಗೆ ಅದರಲ್ಲಿ ಆ ಫಿಫ್ಟೀನ್ ಮಾರ್ಕ್ಸ್ ಹೇಗೆ ಪ್ರಿಪೇರ್ ಆಗಿರಬೇಕು ಎಕ್ಸಾಮು ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರಬೇಕು ಅಲ್ಲಿ, ವಿವರಣಾತ್ಮಕ ಪ್ರಶ್ನೆಗಳನ್ನು ಕೂಡ ಒಳಗೊಂಡಿರಬೇಕು. ಅದು ಇವೆಲ್ಲವನ್ನ ಅದು ಪೂರ್ಣ ಪ್ರಮಾಣದಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಒಳಗೊಂಡಿರಬೇಕು ಅಂತ ಹೇಳಿದ್ದಾರೆ. ಇದಾದ ನಂತರದಲ್ಲಿ ವ್ಯಾಲ್ಯೂಯೇಷನ್ ಆದಮೇಲೆ ಸ್ಯಾಟ್ಸ್ ಸಾಫ್ಟ್ವೇರ್ ಅಲ್ಲಿ ಅದನ್ನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಒಂದರಿಂದ ಐದನೇ ತರಗತಿ ತನಕ ಫಿಫ್ಟೀನ್ ಮಾರ್ಕ್ಸ್ಗೆ. So ten marks written, five marks oral. ಇನ್ನು ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಅಲ್ಲಿ ಈಗ ಆರನೇ ತರಗತಿಯಿಂದ ಏಳನೇ ತರಗತಿ ಮಕ್ಕಳಿಗೆ ಈಗ ಈ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಇಪ್ಪತ್ತು ಅಂಕಗಳಿಗೆ LBA ಪ್ರಶ್ನೆ ಕೋಟಿಯ ವಸ್ತುನಿಷ್ಠ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ. ಇದಕ್ಕೂ ಹಂಗೆ ಮಾಡಬೇಕು. ಇನ್ನು ಒಂದರಿಂದ ಫಿಫ್ತ್ ಕ್ಲಾಸ್ ತನಕನೂ ಕೂಡ ಒಂದು ಎಂ ಸಿ ಕ್ಯೂ ಇರಬೇಕು ಫಿಫ್ಟೀನ್ ಮಾರ್ಕ್ಸ್ಗೆ, ಆ್ಯಂಡ್ ಅಲಾಂಗ್ ವಿತ್ ಈ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು. ಅಟ್ the same time ಆರರಿಂದ ಏಳನೇ ತರಗತಿಗೂ ಕೂಡ ಅದೇನು ಮಾಡಬೇಕು, ಟ್ವೆಂಟಿ ಮಾರ್ಕ್ಸ್ಗೆ ಇಲ್ಲಿ ಅಲಾಟ್ ಮಾಡಿದ್ದಾರೆ, ಅಲ್ಲಿಯೂ ಕೂಡ ಎಂ ಸಿ ಕ್ಯೂ ಪ್ಲಸ್ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು ಅಂತ ಹೇಳಿದ್ದಾರೆ. ಸೊ ಆ ರೀತಿಯಾಗಿ ಕ್ವಶನ್ ಪೇಪರನ್ನು ಪ್ರಿಪೇರ್ ಮಾಡಿ ಆಫ್ಟರ್ ವರ್ಡ್ಸ್ ವ್ಯಾಲ್ಯೂಯೇಷನ್ ಆದಮೇಲೆ ಅದನ್ನು ಸ್ಯಾಟ್ಸಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ಅಗೇನ್ ಎಂಟರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಅವ್ರಿಗೂ ಕೂಡ ಇಪ್ಪತ್ತು ಅಂಕಗಳಿಗೆ ಮಾತ್ರ ಅಲಾಟ್ ಮಾಡಿದ್ದಾರೆ. ಸೊ ಅಲ್ಲೂ ಸೇಮ್ ಅದೇ ಥರ ಅಲ್ಲೂ ಎಂ ಸಿ ಕ್ಯೂ ಇರಬೇಕು ಆ್ಯಂಡ್ ವಿವರಣಾತ್ಮಕ ಪ್ರಶ್ನೆಗಳನ್ನ ಪ್ರಿಪೇರ್ ಮಾಡಿ ಸ್ಯಾಟ್ಸ್ನಲ್ಲಿ ಅದನ್ನು ಅಪ್ಲೋಡ್ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಸೊ ಹೇಗೆ ಬೇಕೋ ಹಾಗೆ ಮಾಡೋಂಗಿಲ್ಲ ಅಲ್ಲಿ, ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಪ್ರತಿಯೊಂದು ಮೇನ್ಸಲ್ಲಿ ಯಾವ ಮೇನಲ್ಲಿ ಎಂ ಸಿ ಕ್ಯೂ ಪ್ರಿಪೇರ್ ಮಾಡಬೇಕು, ಯಾವ ಮೇನಲ್ಲಿ ಎರಡು ಅಂಕದ ಪ್ರಶ್ನೆ ಕೊಡಬೇಕು, ಇವೆಲ್ಲವನ್ನ ನೀಟಾಗಿ ಪ್ರಿಪೇರ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ನಿಮಗೆ D S C R T ವೆಬ್ಸೈಟಲ್ಲಿ ಏನು ಪಿ ಡಿ ಎಫ್ ಇದೆ, ಒಂದು ಕಾಪಿ ಅವರೇ ಬಿಟ್ಟಿರ್ತಕ್ಕಂಥದ್ದು ಎಲ್ಲವೂ ನಿಮಗೆ ಎಲ್ಲ ಅವೈಲೇಬಲ್ ಆಗುತ್ತೆ. ಅದನ್ನು ಒಂದಷ್ಟು ರೆಡ್ಯೂಸ್ ಮಾಡಿ ಅದನ್ನು ಫಿಲ್ಟರ್ ಮಾಡಿ ಎಲ್ಲೆಲ್ಲಿಗೆ ಎಂ ಸಿ ಕ್ಯೂ ಕ್ವಶನ್ಸ್ನ ಹಾಕೊಳ್ಬೇಕು, ವಿವರಣಾತ್ಮಕ ಮಾದರಿಯ ಪ್ರಶ್ನೆಗಳನ್ನ ಯಾವ ಮೇನ್ಗೆ ನಾವು ಅದನ್ನ ಹಾಕೊಳ್ಬೇಕು, ಇವೆಲ್ಲವನ್ನ ಸೊ ನೀವೇ ಯೋಚನೆ ಮಾಡಿ ಅದನ್ನ ಮಾಡ್ಕೊಳ್ಬೋದು. ಸೊ ಇದಿಷ್ಟು ಅಂದ್ರೆ ಸೊ ಏನೆಲ್ಲ ಇಲ್ಲಿ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಾಗೆ ನೋಡಿ ಇಲ್ಲಿ ನಾಲ್ಕನೇ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು ಅಂದ್ರೆ ಯಾವ್ಯಾವ ಜಿಲ್ಲೆಗಳು ಮರುಸಿಂಚನ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡ್ತಾ ಇವೆ, ಅವು ಆರರಿಂದ ಹತ್ತನೇ ತರಗತಿಯವರೆಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ, ಈಗ ಹಿಂದಿ ಭಾಷೆಗೆ ಕೊಕ್ ಮಾಡಿದ್ದಾರೆ ಈಗ ಅದು ಬೇಡ ಅಂತ ಈಗ ಹೊರತುಪಡಿಸಿ ಹದಿನೈದು ಅಂಕಗಳಿಗೆ LBA ಪ್ರಶ್ನೆ ಕೋಟಿಯ ಹಾಗೂ ಐದು ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ಪರಿಗಣಿಸಿ ಒಟ್ಟು ಇಪ್ಪತ್ತು ಅಂಕಗಳಿಗೆ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು ಅಂತ ಹೇಳಿದ್ದಾರೆ. ಆರರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಅದನ್ನು ಬಿಟ್ಟು ಸೊ ಫಿಫ್ಟೀನ್ ಮಾರ್ಕ್ಸ್ಗೆ LBA ಪ್ರಶ್ನೆ ಕೋಟಿಯ ಹಾಗೂ ಐದು ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ಪರಿಗಣಿಸಿ ಒಟ್ಟು ಇಪ್ಪತ್ತು. ನೋಡಿ ಫಿಫ್ಟೀನ್ ಮಾರ್ಕ್ಸ್ ಬಂದ್ಬಿಟ್ಟು ಅಲ್ಲಿ ನಿಮಗೆ ರಿಟರ್ನ್ ಎಕ್ಸಾಮ್ ಇರುತ್ತೆ, ಅದರಲ್ಲಿ ಎಲ್ಲೋ ಮಿಕ್ಸ್ ಇರುತ್ತೆ, ಅಲ್ಲಿ ಎಂ ಸಿ ಕ್ಯೂ ಆಗಿರ್ಬೋದು, ಈ ಒಂದು ವಾಕ್ಯ ಎರಡು ವಾಕ್ಯ ಮಿಕ್ಸ್ ಇರುತ್ತೆ. ಸೊ ಮೇ ಬಿ ಇನ್ನು ಇನ್ನು ಉಳಿದಂತೆ ಐದು ಅಂಕಗಳು ಈ ಮರುಸಿಂಚನ ಕಾರ್ಯಕ್ರಮದ ಒಂದು ಪ್ರಶ್ನೆಗಳೇನಿರುತ್ತೆ ಅದನ್ನ ಕನ್ಸಿಡರ್ ಮಾಡಬೇಕು. ಅದನ್ನ ಕನ್ಸಿಡರ್ ಮಾಡಿ ಒಟ್ಟು ಇಪ್ಪತ್ತು ಅಂಕಗಳಿಗೆ ಲಿಖಿತ ಪಾಠಾಧಾರಿತ ಮೌಲ್ಯಾಂಕನ ಮಾಡೋದು ಮತ್ತು ಅದನ್ನ ಸ್ಯಾಟ್ಸ್ನಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳಿದ್ದಾರೆ. ಈಗ ಇನ್ನು ಪಾಯಿಂಟ್ ನಂಬರ್ ಫೈವ್ ಅಲ್ಲಿ ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನ ಪರಿಗಣಿಸುವುದು ಅಂತ ಹೇಳಿದ್ದಾರೆ. ನೋಡಿ ಭಾಷಾ ವಿಷಯದಲ್ಲಿ ಅಂದ್ರೆ ಈ ಲ್ಯಾಂಗ್ವೇಜ್ ಅಲ್ಲಿ ಬನ್ನಿ ಕನ್ನಡ ಮತ್ತೆ ಇಂಗ್ಲೀಷ್ ಮಾಡಬೇಕಾದ್ರೆ ಅದನ್ನ ಮಾಡಬೇಕು ಅಂತ ಅಂದ್ರೆ ಪ್ರತಿ ಪಾಠದಲ್ಲೂ ಕೂಡ ಒಂದು ಪದ್ಯ ಮತ್ತು ಒಂದು ಪಾಠವನ್ನು ತಗೊಂಡು ಅದನ್ನ ಯೂನಿಟ್ ಟೆಸ್ಟ್ ಮಾಡಬೇಕು ಅಂತ. ಸೊ ಆ ರೀತಿ ಕನ್ಸಿಡರ್ ಮಾಡಿ ಪ್ಲಾನ್ ಮಾಡಿ ಅಂತ ಹೇಳಿದ್ದಾರೆ ಪೇಪರನ್ನ. ಇನ್ನು ನೆಕ್ಸ್ಟ್ ಸಿಕ್ಸ್ ಟು ಟೆನ್ ಕ್ಲಾಸ್ಗೆ ಸಮಾಜ ವಿಜ್ಞಾನ ವಿಷಯದಲ್ಲಿ ನೋಡಿ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಪ್ರತಿ ಮೂರು ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡುವುದು ಅಂತ ಹೇಳಿದ್ದಾರೆ. ಮೂರು ಪಾಠವನ್ನು ಕ್ಲಬ್ ಮಾಡಿ ಒಂದು ಪಾಠ ಆಧಾರಿತ ಮೌಲ್ಯಾಂಕನವನ್ನು ಮಾಡಬೇಕು ಅಂತ ಇಲ್ಲಿ ಅವರು ನೀಟಾಗಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇದಿಷ್ಟು. ಸೊ ಇಲ್ಲಿ ಏನು ಎಲ್ ಬಿ ಐಗೆ ಸಂಬಂಧಪಟ್ಟ ಹಾಗೆ ಮುಂಚೆ ಹೇಳಿದ್ರು ಟ್ವೆಂಟಿ ಫೈವ್ ಮಾರ್ಕ್ಸ್ಗೆ ಮಾಡಬೇಕು ಅಂತ, ಅದರಲ್ಲಿ ಒಂದಷ್ಟು ತಿದ್ದುಪಡಿಯನ್ನು ತಂದು ಇದು ತಿದ್ದುಪಡಿ ಸುತ್ತೋಲೆಯಾಗಿ ಇದನ್ನ ಬಿಟ್ಟಿದ್ದಾರೆ. ತುಂಬಾ ಜನ ಸೊ ಟೆನ್ ಮಾರ್ಕ್ಸ್ಗೆ ಇನಫ್, ಅದು ಯಾಕೆ ಟ್ವೆಂಟಿ ಫೈವ್ ಮಾಡಿದ್ರು ಅಂತ ಸಾಕಷ್ಟು ವ್ಯಕ್ತ ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ರು. ಈಗ ಫೈನಲಿ ಅದನ್ನ ಕರೆಕ್ಷನ್ ಮಾಡಿ ಸೊ ಒಂದರಿಂದ ಐದು ಫಿಫ್ಟೀನ್ ಮಾರ್ಕ್ಸ್ ಆಯಿತು, ಆರಿಂದ ಏಳು ಟ್ವೆಂಟಿ ಮಾರ್ಕ್ಸ್ ಅದನ್ನ ಕಡಿಮೆ ಮಾಡಿದ್ದಾರೆ. ಮತ್ತೆ ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅಂತಲೂ ಕೂಡ ಅವರು ಹೇಳಿದ್ದಾರೆ. ಇದಿಷ್ಟು ಏನು ತಿದ್ದುಪಡಿ ಸುತ್ತೋಲೆ ಇತ್ತು, ಆಲ್ಮೋಸ್ಟ್ ಎಲ್ಲವನ್ನ ಹೇಳಿದ್ದೀನಿ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕಂಟೆಂಟ್ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.